Welcome to my channel. Bhagyalakshmi ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಭಾಗ್ಯ ಮನೆಯವರು ಕಿಶನ್ ಹಾಗೂ ಪೂಜಾ ಮಾತ್ರ ಬರ್ತಾರೆ ಅಂತ ಹೇಳಿ ಅವ್ರಿಗೆ ಎಷ್ಟ್ ಬೇಕು ಅಷ್ಟು ಅಡ್ಗೆ ಮಾಡಿರ್ತಾರೆ. ಹಾಗೆ ಇಲ್ಲಿ ಕಾಮತ್ ಮನೆಯವರೆಲ್ಲ ಬಂದಿರೋದ್ ನೋಡಿ ಟೆನ್ಷನ್ ಮಾಡ್ಕೊಂಡು ಪೂಜಾನ ಹಾಗೂ ಕಿಶನ್ನ ಕರೆದು ಈ ತರ ನಾವ್ ಅಡ್ಗೆ ಮಾಡಿರೋದೇ ಕಮ್ಮಿ ಅಂತ ಹೇಳ್ತಾ ಇರ್ತಾರೆ. ಅದೇ ಸಮಯಕ್ಕೆ ಆದಿ ಅಲ್ಲಿ ಬಂದು ಎಲ್ಲಾನು ಕೇಳಿಸ್ಕೊತಾರೆ. ಹಾಗೆ ಇಲ್ಲಿ ಆದಿ ಕೂಡ ನಿಮ್ಗೆ ತೊಂದ್ರೆ ಆಗುತ್ತೆ ಅಂದ್ರೆ ಏನು ಪ್ರಾಬ್ಲಮ್ ಇಲ್ಲ, ನಾನು ಅಪ್ಪಂಗೆ ಎಲ್ಲ ವಿಷಯ ಹೇಳಿ ಕರ್ಕೊಂಡು ಹೋಗ್ತೀನಿ ಅಂತ ಆದಿ ಹೇಳ್ತಿದೆ. ಹಾಗಲ್ಲ ಆದಿ ಅವರೇ, ಮನೆಗೆ ಹಬ್ಬಕ್ಕೆ ಬಂದಿರೋ ಅತಿಥಿಗಳಿಗೆ ಊಟ ಹಾಕ್ತೆ ಸತ್ಕಾರ ಮಾಡಿ ಮಾಡ್ದೆ ಕಳ್ಸಿದ್ರೆ ಏನ್ ಚೆನ್ನಾಗಿರುತ್ತೆ, ನನ್ಗೆ ಸ್ವಲ್ಪ ಟೈಮ್ ಕೊಡಿ, ನಾನ್ ಎಲ್ಲಾ ಅಡ್ಗೆನೂ ಮಾಡ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಹಾ ಭಾಗ್ಯ ಅವರೇ, ನೀವು ತಲೆ ಕೆಡ್ಸ್ಕೊಬಿಡಿ, ಖಂಡಿತವಾಗ್ಲೂ ನಾನ್ ವೆಯ್ಟ್ ಮಾಡ್ತೀನಿ. ನೀವು ನಮ್ಗೋಸ್ಕರ ಇಷ್ಟೆಲ್ಲ ಮಾಡ್ತಿರ್ಬೇಕಾದ್ರೆ ನಾನು ಅದನ್ನ ಮಾಡಕ್ಕಾಗಲ್ವಾ, we will do it, don't worry ಅಂತ ಆದಿ ಹೇಳ್ತಾರೆ. ಆಗ ಭಾಗ್ಯ ಹಾಗೂ ಭಾಗ್ಯ ಮನೆಯವರಿಗೆ ಖುಷಿ ಆಗುತ್ತೆ. ಏನಾಯ್ತಲ್ಲ, ನಮ್ ಕೆಲ್ಸ ಶುರು ಮಾಡ್ಕೊಳ್ಳೋಣ ಅಂತ ಕುಸುಮ ಹೇಳ್ತಾರೆ. ಹಾಗೆ ಇಲ್ಲಿ ಕುಸುಮ ಅವರು ಸೆರಗನ್ನ ಗಂಟಾಕೋತಾರೆ. ಇದು ನೋಡಿ ಸುನಂದ ಹಾಗೂ ಭಾಗ್ಯ ಕೂಡ ಹಾಗೆ ಮಾಡ್ತಾರೆ. ಆಮೇಲೆ ಆದಿ ಹಾಗೂ ಕಿಶನ್ ಒಂದ್ ಕಡೆ ಬಂದು ನಿಂತ್ಕೋತಾರೆ. ಇಲ್ಲಿ ಭಾಗ್ಯ, ಸುನಂದ, ಪೂಜಾ ಹಾಗೂ ಕುಸುಮ ಎಲ್ಲ ಸೇರಿ ತುಂಬಾ ಗಡಿಬಿಡಿಲಿ ಅಡ್ಗೆ ಮಾಡ್ತಿರ್ತಾರೆ. ಭಾಗ್ಯ ಅಂತೂ ಒಬ್ಬೊಬ್ರಿಗೆ ಒಂದ್ ಒಂದ್ ಕೆಲ್ಸ ಹೇಳ್ತಾ ಇರ್ತಾರೆ. ಆದಿ ಅವರೇ ಸ್ವಲ್ಪ ಪಕ್ಕಕ್ಕೆ ಹೋಗಿ ಅಂತ ಭಾಗ್ಯ ಹೋಗಿ ಆದಿಗೆ ಹೇಳ್ತಾರೆ. ಆದಿ ಅಂತೂ ನಾನೇನ್ ಮಾಡ್ದೆ ಅಂತ ಇಲ್ಲಿ ಆದಿ ಹೇಳ್ತಾರೆ. ಅಶೋ ಆದಿ ಅವರೇ, ನಾನ್ ಹೇಳಿದ್ದನ್ನ ತಪ್ಪಾಗಿ ತಿಳ್ಕೊಬಿಡಿ, ಸ್ವಲ್ಪ ಫ್ರಿಡ್ಜ್ ಮುಂದೆ ನಿಂತಿದ್ದೀರಾ, ಸ್ವಲ್ಪ ಸೈಡ್ ಹೋದ್ರೆ ಫ್ರಿಡ್ಜ್ ಇಂದ ಮೊಸರು ತಗೋತೀನಿ ಅಷ್ಟೇ ಅಂತ ಭಾಗ್ಯ ಹೇಳ್ತಾರೆ. ಓ ಹಾಗ ಅಂತ ಹೇಳಿ ಇಲ್ಲಿ ಆದಿ ಹಾಗೂ ಕಿಶನ್ ಸೈಡ್ಗೆ ನಿಂತ್ಕೋತಾರೆ. ಆಮೇಲೆ ಭಾಗ್ಯ ಫ್ರಿಡ್ಜ್ ಇಂದ ಮೊಸರನ್ನ ತಗೋತಾರೆ. ನೋಡು ಪೂಜಾ, ಈ ಮೊಸರನ್ನ ಒಂದ್ ಪಾತ್ರೆಗೆ ಹಾಕಿ ಕಲ್ಸು, ಉಪ್ಪು ಎಲ್ಲ ಸರಿಯಾಗಿ ಹಾಕು, ನಾನು ಅದಕ್ಕೆ ಮಸಾಲೆನ ರುಬ್ಬಿ ಕೊಡ್ತೀನಿ, ನೀನು ಆಮೇಲೆ ಅದನ್ನ ಮಿಕ್ಸ್ ಮಾಡ್ಕೊ ಅಂತ ಇಲ್ಲಿ ಭಾಗ್ಯ ಪೂಜಂಗ್ ಹೇಳ್ತಾರೆ. ಅಮ್ಮ ನೀನೊಂದ್ ಕೆಲ್ಸ ಮಾಡು, ನೀನು ಬೇಗ ಎಷ್ಟ್ ಬೇಕೋ ಅಷ್ಟು ಅನ್ನನ ಕುಕ್ಕರ್ಗೆ ಇಟ್ಬಿಡು ಅಂತ ಭಾಗ್ಯ ಸುನಂದ ಹೇಳ್ತಾರೆ. ಸರಿ ಭಾಗ್ಯ ಅಂತ ಹೇಳಿ ಇಲ್ಲಿ ಸುನಂದ ಅವರು ಅಕ್ಕಿನ ಕುಕ್ಕರ್ಗೆ ಹಾಕೋತಿರ್ತಾರೆ. ಅತ್ತೆ ನೀವೊಂದ್ ಕೆಲ್ಸ ಮಾಡಿ, ನೀವು ಪಾಯಸ ಮಾಡೋದಕ್ಕೋಸ್ಕರ ಶಾವ್ಗೆನ ಹುರಿರಿ ಅಂತ ಇಲ್ಲಿ ಕುಸುಮಂಗೆ ಭಾಗ್ಯ ಹೇಳ್ತಾರೆ. ಸರಿ ಭಾಗ್ಯ ಅಂತ ಹೇಳಿ ಇಲ್ಲಿ ಕುಸುಮ ಕೂಡ ಶಾವ್ಗೆನ ಹುರಿತಿರ್ತಾರೆ. ಇದನ್ನೆಲ್ಲ ನೋಡಿ ಭಾಗ್ಯ ಮನೆಯವರು ಅಡ್ಗೆ ಕೆಲ್ಸನ ನೋಡಿ ಕಿಶನ್ ಹಾಗೂ ಅದಿಗಂತೂ ಶಾಕ್ ಮೇಲೆ ಶಾಕ್ ಆಗುತ್ತೆ. ಎಕ್ಸ್ಕ್ಯೂಸ್ ಮೀ, ಎಕ್ಸ್ಕ್ಯೂಸ್ ಮೀ, ಯಾಕೆ ಇಷ್ಟೊಂದು ಫಾಸ್ಟ್ ಆಗಿ ಕೆಲಸ ಮಾಡ್ತಿದ್ದೀರಾ, ದಯವಿಟ್ಟು ಸ್ವಲ್ಪ ಸುಧಾರಿಸ್ಕೊಳ್ಳಿ, ಆರಾಮಾಗಿರಿ ಅಂತ ಆದಿ ಎಲ್ಲರಿಗೂ ಹೇಳಿ. ಅಶೋ ಆದಿ ಅವರೇ, ಸುಧಾರಿಸ್ಕೊಳ್ಳೋ ಅಂತ ಕೆಲ್ಸ ನಾವೇನ್ ಮಾಡ್ತಿದೀವಿ ಅಂತ ಭಾಗ್ಯ ಹೇಳ್ತಾರೆ. ಅಶೋ ಭಾಗ್ಯ ಅವರೇ, ಇಷ್ಟೊಂದ್ ಕಡಿಮೆ ಟೈಮ್ ಅಲ್ಲಿ ಇಷ್ಟೆಲ್ಲ ಅಡ್ಗೆ ಮಾಡ್ತಿದ್ದೀರಲ್ಲ, ಒಂದ್ ಕಡೆ ಪಾಯಸ ಮಾಡುವಂತೀರಾ, ಇನ್ನೊಂದ್ ಕಡೆ ಅನ್ನ ಕಿಡುವಂತೀರಾ, ಇನ್ನೊಂದ್ ಕಡೆ ಒಗ್ಗರಣೆ ಹಾಕುವಂತೀರಾ, ಏನ್ರಿ ಭಾಗ್ಯ ಅವರೇ ನೀವಂತೂ ಸೂಪರ್ ಫಾಸ್ಟ್ ಬಿಡಿ ಅಂತ ಆದಿ ಹೇಳ್. ಆಗ ಭಾಗ್ಯ ಏನೋ ಹೇಳಕ್ ಬರ್ತಾರೆ. ಆಗ ಪೂಜಾ ಹೇಳ್ತಾರೆ, ಅಶೋ ಬಾಬಾ ಇದಿನ್ನು ಟ್ರೇಲರ್ ಅಷ್ಟೇ, ಪಿಕ್ಚರ್ ಇನ್ನು ಬಾಕಿ ಇದೆ, ನೋಡ್ತಾ ಇರಿ ಏನೇನಾಗುತ್ತೆ ಅಂತ ಪೂಜಾ ಹೇಳ್ತಾರೆ. ಆಗ ಕಿಶನ್ ಹಾಗೂ ಆದಿ ಅಂತೂ ತುಂಬಾ ಶಾಕ್ ಅಲ್ಲಿ ಎಲ್ಲಾನು ನೋಡ್ತಿರ್ತಾರೆ. ಹಾಗೆ ಇಲ್ಲ ಮನೆ ಮಂದಿ ಎಲ್ಲ ಸೇರಿ, ಅಂದ್ರೆ ಎಲ್ಲ ಹೆಂಗಸರು ಸೇರಿ ಅಡ್ಗೆ ಮಾಡ್ತಾ ಇರ್ತಾರೆ. ಒಬ್ಬೊಬ್ರಾದ್ಮೇಲೆ ಒಂದ್ ಒಂದ್ ಕೆಲ್ಸ ಮಾಡ್ತಾನೆ ಇರ್ತಾರೆ. ಅವ್ರನ್ನೆಲ್ಲ ನೋಡಿ ಆದಿ ಹಾಗೂ ಕಿಶನ್ ಅಂತೂ ಸುಸ್ತಾಗೋಗುತ್ತೆ. ಮತ್ತೆ ಭಾಗ್ಯ, ಒಬ್ಬಟ್ಟು ಮಾಡಿದ್ಯಾ, ಬೆಳಿಗ್ಗೆ ಏನಾದ್ರೂ ನಾನು ಸ್ವಲ್ಪ ನೆನೆಸ್ಬೇಕಾಗಿತ್ತಾ, ಏನಾದ್ರೂ ತಯಾರಿ ಮಾಡ್ಕೊಳ್ಳ ಅಂತ ಕುಸುಮ ಹೇಳ್ತಾರೆ. ಕಿಶನ್ ಅಂತೂ ಒಬ್ಬಟ್ಟು ಅಂತ ಕೇಳಿ ಫುಲ್ ಖುಷಿ ಆಗ್ಬಿಡುತ್ತೆ. ಏನು ಒಬ್ಬಟ ಅಂತ ಇಲ್ಲಿ ಕಿಶನ್ ಬಾಯ್ ಬಾಯ್ ಬಿಡ್ತಿರ್ತಾರೆ. ಅಶೋಕ್ ಕಿಶನ್, ಯಾಕೋ ಆತರ ಬಾಯ್ ತಗೊಂಡಿದ್ಯಾ, ಆಮೇಲೆ ಏನಾದ್ರೂ ಒಳಗಡೆ ನೊಣ ಹೊಟ್ಟೋದ್ರೆ ಕಷ್ಟ, ಬಾಯ್ ಮುಚ್ಚು ಅಂತ ಕಿಶನ್ ರೇಗಿಸ್ತಾರೆ. ಪೂಜಾ ಕಿಶನ್ ಜೊತೆ ಈ ತರ ಎಲ್ಲ ಮಾತಾಡ್ತಾರ ಅಂತ ಭಾಗ್ಯ ಹೇಳ್ತಿರ್ತಾರೆ. ಅಶೋಕ್ ಭಾಗ್ಯ ಅವ್ರೆ ಬಿಡಿ, ನಿಮ್ ತಂಗಿ ನನ್ಗೇನು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾಳೆ ಅನ್ಕೊಂಡಿದ್ದೀರಾ, ಅವಳು ಯಾವಾಗ್ಲೂ ಈ ತರನೇ ನನ್ನನ್ನ ರೇಗಿಸ್ತಿರ್ತಾಳೆ ಅಂತ ಕಿಶನ್ ಹೇಳ್ತಾರೆ. ಕಿಶನ್ ಮಾತ್ ಕೇಳಿ ಎಲ್ಲ ನಗ್ತಿರ್ತಾರೆ. ಕಿಶನ್ ಅವರೇ, ನೀವೇನು ತಲೆ ಕೆಡ್ಸ್ಕೊಬಿಡಿ, ಒಬ್ಬಟ್ಟು ನಾನ್ ಸ್ವಲ್ಪ ಜಾಸ್ತಿನೇ ಮಾಡಿದೀನಿ, ನಿಮ್ಗೆ ಇಷ್ಟ ಅಂತ ನನಗೆ ಗೊತ್ತು, ಅದಕ್ಕೆ ನಾನು ಮತ್ತೆ ಅಮ್ಮ ಸೇರಿ ಜಾಸ್ತಿ ಮಾಡಿದ್ದೀನಿ ಅಂತ ಇಲ್ಲಿ ಭಾಗ್ಯ ಸುನಂದ ಹೇಳ್ತಾರೆ. ಹೌದಾ, ಹಾಗಾದ್ರೆ ಒಂದ್ ಒಬ್ಬಟ್ಟು ಸಿಗುತ್ತಾ ಅಂತ ಇಲ್ಲಿ ಕಿಶನ್ ಹೇಳ್ತಾರೆ. ಕಿಶನ್ ನೀನೊಳ್ಳೆ ಅಂತ ಇಲ್ಲಿ ಪೂಜಾ ಹೇಳ್ತಿರ್ತಾರೆ.
ಅಶೋ, ನಮ್ಮತ್ತೆ ಮನೇಲಿ ನಾನ್ ತಿನ್ನಕ್ಕೆ ಯಾಕೆ ಮುಜುಗರ ಪಟ್ಕೋಬೇಕು ಅಂತ ಕಿಶನ್ ಹೇಳ್ತಿದೆ. ಸರಿ ಅಲ್ವಾ ಭಾಗ್ಯ ಅವರೇ ನಾನ್ ಹೇಳಿದ್ದು ಅಂತ ಇಲ್ಲಿ ಕಿಶನ್ ಹೇಳ್ತಾರೆ. ಹಾ ಕಿಶನ್, ನೀನ್ ಹೇಳ್ತೀರಾ ಸರಿಯಾಗಿದೆ, ಇದು ಒಬ್ಬಟ್ಟ ಕೊಡ್ತೀನಿ ಅಂತ ಹೇಳಿ ಭಾಗ್ಯ ಒಬ್ಬಟ್ಟನ್ನ ಕಿಶನ್ಗೆ ಕೊಡ್ತಾರೆ. ಆದಿಯವರೇ ನಿಮ್ಗೂ ಸ್ವೀಟ್ ಕೊಡ್ಲಾ ಅಂತ ಇಲ್ಲಿ ಆದಿನ ಭಾಗ್ಯ ಕೇಳ್ತೀರೆ. ನನ್ಗೆ ಒಬ್ಬಟ್ಟೆಲ್ಲ ಇಷ್ಟ ಇಲ್ಲ, ನಂಗೆ ನೀವು ಮಾಡ್ತೀರಲ್ಲ ಬಾಗಿ ಬಾತ್ ಅಂತ ತುಂಬಾ ಇಷ್ಟ ಅಂತ ಆದಿ ಹೇಳ್ತಾರೆ. ಆದಿ ಮಾತ್ ಕೇಳಿ ಕುಸುಮ ಅಂತೂ ನಗ್ತಿರ್ತಾರೆ. ಅಶೋ ಫ್ರೆಂಡ್, ಬಾಗಿ ಬಾತು ಸದ್ಯಕ್ಕೆ ಮಾಡಿಲ್ಲ, ಹಬ್ಬ ಅಂದ್ರೆ ಇದು ಹೋಳ್ಗೆ ಮಾಡಿದೀವಿ, ಒಬ್ಬಟ್ಟು ಮಾಡಿದೀವಿ, ಅದನ್ನ ತಿನ್ನಿ ಅಂತ ಇಲ್ಲಿ ಕುಸುಮ ಹೇಳ್ತೀರೆ. ಸರಿ ಹೇಳ್ತಿ, ನೀನ್ ಏನ್ ಕೊಡ್ತೀಯಾ ಕೊಡು, ನನ್ಗಂತೂ ನಿನ್ ಕೈಯಲ್ಲಿ ಕೊಡೋದೆಲ್ಲ ಇಷ್ಟ ಆಗುತ್ತೆ ಅಂತ ಆದಿ ಕುಸುಮ ಹೇಳ್ತಾರೆ. ಆಮೇಲೆ ಇಲ್ಲಿ ಕುಸುಮ ಹೋಗಿ ಆದಿಗೆ ಒಬ್ಬಟ್ಟನ್ನ ಕೊಡ್ತಾರೆ. ಹಾಗೆ ತುಪ್ಪ ಹಾಕ್ತಾ ಇರ್ತಾರೆ. ಅಶೋ ಫ್ರೆಂಡ್, ಏನಿದು ಗೆಳತಿ ಇಷ್ಟೊಂದು ತುಪ್ಪ ಹಾಕ್ಬೇಡಿ, ಆಮೇಲೆ ಕಷ್ಟ ಜಾಸ್ತಿ ತುಪ್ಪ ನಾನ್ ತಿನ್ನಲ್ಲ ಅಂತ ಆದಿ ಹೇಳ್ತಾರೆ. ಅಶೋ ಫ್ರೆಂಡ್, ಏನ್ ಈ ತರ ಹೇಳ್ತಿದ್ರ, ಹಬ್ಬಕ್ ಒಂದೇ ಸತಿ ಅಲ್ವಾ ನಾವ್ ಈ ತರ ಚೆನ್ನಾಗ್ ತಿನ್ನಕ್ಕಾಗದು. ತುಪ್ಪ ತಿಂದ್ರೆ ಕೊಬ್ಬು ಬರುತ್ತೆ, ಹಾಗೆ ಕೊಬ್ಬಿನಂಶ ಜಾಸ್ತಿ ಆಗುತ್ತೆ ಅಂತ ಯೋಚನೆ ಮಾಡ್ಬಾರ್ದು. ಯಾಕೆಂದ್ರೆ ತುಪ್ಪ ಅಂದ್ರೆ ಒಳ್ಳೆ ಕೊಬ್ಬಿನಂಶ ಇರುತ್ತೆ, ಅದಕ್ಕೋಸ್ಕರ ತಿನ್ಲೇಬೇಕು. ಈ ಪಿಜ್ಜಾ ಬರ್ಗರ್ ತಿಂತಿರಲ್ಲ, ಅದಕ್ಕಿಂತ ಈ ಒಬ್ಬಟ್ಟು ತಿನ್ನೋದೇ ಎಷ್ಟೋ ಮೇಲು ಅಂತ ಕುಸುಮ ಹೇಳ್ತಾರೆ. ಹಾಗೆ ಇಲ್ಲಿ ಭಾಗ್ಯ ಹಾಗೂ ಎಲ್ಲರೂ ಸೇರಿ ಕೊನೆಗೂ ಅಡ್ಗೆ ಮಾಡಿ ಮುಗಿಸ್ತಾರೆ. ಆ ಕಡೆ ಕಾಮತ್ ಅವರಂತೂ ಮೀನಾಕ್ಷಿ ಜೊತೆ ಮಾತಾಡ್ತಿರ್ತಾರೆ. ಅಲ್ಲ, ಎಲ್ರು ಒಳಗಡೆ ಹೋದವರು ಪತ್ತೆನೇ ಇಲ್ವಲ್ಲ, ಈ ಆದಿ ಕಿಶನ್ ಅಡ್ಗೆ ಮನೆಗೆ ಹೊರಟೋದ್ರಲ್ಲ, ಈ ಆದಿ ಮತ್ತೆ ಕಿಶನ್ಗೆ ಅಡ್ಗೆ ಮನೇಲಿ ಏನ್ ಕೆಲ್ಸ, ಒಂದ್ ನಿಮಿಷ ನಾನ್ ನೋಡ್ಕೊ ಬರ್ತೀನಿ ಅಂತ ಹೇಳಿ ಕಾಮತ್ ಅವ್ರು ಹೋಗ್ತಿರ್ತಾರೆ. ಆಗ ಕನಿಕಾ ಹಾಗೂ ಮೀನಾಕ್ಷಿ ಮಾತಾಡ್ಕೊತಿರ್ತಾರೆ. ಅಲ್ಲಾತೆ, ನಾನು ಬರಲ್ಲ ಅಂತ ಹೇಳ್ತಿದ್ದೆ, ನೀವೇ ನನ್ನ ಫೋರ್ಸ್ ಮಾಡಿ ಕಳ್ಸಿದ್ರಿ, ನಿಜವಾಗ್ಲೂ ಇದನ್ನೆಲ್ಲ ನೋಡ್ತೀರಾ ನಂಗೆ ಎಷ್ಟು ಇರಿಟೇಟ್ ಆಗ್ತಿದೆ ಗೊತ್ತಾ ಅಂತ ಕನಿಕಾ ಹೇಳ್ತಾರೆ. ನೋಡು ಕನಿಕಾ, ಇರಿಟೇಟ್ ನನ್ಗೂ ಕೂಡ ಆಗ್ತಿದೆ, ಬಟ್ ಏನು ಮಾಡಕ್ಕಾಗಲ್ಲ. ಆದಿ ಭಾಗ್ಯಂಗೆ ಏನೋ ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದಾನೆ, ಅದನ್ನೇನಾರು ಮಾಡಿ ನಾವು ತಡಿಲೇಬೇಕು ಅಂತ ಮೀನಾಕ್ಷಿ ಹೇಳ್ತಾರೆ. ಸರಿ ಕನಿಕಾ, ನೀನ್ ಇಲ್ಲೇ ಕೂತಿರು, ಎಲ್ಲರೂ ಅಡ್ಗೆ ಮನೆ ಸೇರಿ ಏನ್ ಮಾಡ್ತಿದ್ದಾರೆ ಅಂತ ನಾನು ನೋಡ್ಕೊ ಬರ್ತೀನಿ ಅಂತ ಹೇಳಿ ಮೀನಾಕ್ಷಿ ಕೂಡ ಬರ್ತಾರೆ. ಅಲ್ಲ, ಎಲ್ರು ಏನ್ ಮಾಡ್ತಿದೀರಾ ಅಂತ ಇಲ್ಲಿ ಕಾಮತ್ ಅವರು ಬರ್ತಿದಂಗೆ ಭಾಗ್ಯಂಗಂತೂ ಕಾಮತ್ ನೋಡಿ ತುಂಬಾ ಶಾಕ್ ಆಗ್ಬಿಡುತ್ತೆ. ಏನಮ್ಮ ಭಾಗ್ಯ, ಏನ್ ಮಾಡ್ತೀರಿ ಅಂತ ಕಾಮತ್ ಹೇಳ್ತಾರೆ. ಅದು ಮಾವ ಅದು ಮಾವ ಅಂತ ಹೇಳಿ ಇಲ್ಲಿ ಭಾಗ್ಯ ಹೇಳ್ತಾ ಇರ್ತಾರೆ. ಅಪ್ಪ ಏನಿಲ್ಲ ಅಪ್ಪ, ನಮ್ ಕಿಶನ್ಗೆ ಭಾಗ್ಯ ಅವ್ರ ಮನೆ ಒಬ್ಬಟ್ಟು ಅಂದ್ರೆ ತುಂಬಾ ಇಷ್ಟ ಅಲ್ವಾ, ಅದಕ್ಕೋಸ್ಕರ ತಿನ್ನೋದಕ್ಕೆ ಅಂತ ಬಂದಿದ್ದಾನೆ ಅಂತ ಇಲ್ಲಿ ಆದಿ ಹೇಳ್ಬಿಡ್ತಾರೆ. ಏನಪ್ಪಾ ಇದು, ಬರೀ ಅಳಿಯಂದ್ರಗ್ ಮಾತ್ರ ಚೆನ್ನಾಗಿ ಉಪಚಾರ ಮಾಡ್ತಿದ್ದಾರೆ, ಅಳಿಯನ್ನ ಅಪ್ಪಂಗೆ ಮರ್ತ್ಬಿಟ್ರಲ್ಲ ಅಂತ ಹೇಳಿ ಇಲ್ಲಿ ಕಾಮತ್ ಅವರು ತಮಾಷೆ ಮಾಡ್ತಾರೆ. ಅಶೋ ಮಾವ, ಏನ್ ಈ ತರ ಹೇಳ್ತಿರಲ್ಲ, ನೀವು ಜಾಸ್ತಿ ಸ್ವೀಟ್ ತಿನ್ನಂಗಿಲ್ಲ ಅಂತ ಹೇಳಿ ನಿಮ್ಗೆ ಕೊಟ್ಟಿಲ್ಲ ಅಷ್ಟೇ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಅದಕ್ಕೆ ನಮ್ಮ ಹಬ್ಬ ಅಂದ್ಮೇಲೆ ಯಾವ ಸ್ವೀಟು ಏನು ಇಲ್ಲ, ಎಲ್ಲಾನು ಸುಮ್ನೆ ತಿಂತಾ ಇರೋದೆ ಅಲ್ವಾ ಆದಿ ಅಂತ ಇಲ್ಲಿ ಕಾಮತ್ ಅವ್ರು ಹೇಳ್ತಾರೆ. ಹಾಪ ಸರಿ ತಿನ್ನಿ, ಆದ್ರೆ ಸ್ವಲ್ಪ ತಿನ್ನಿ ಅಂತ ಇಲ್ಲಿ ಆದಿ ಹೇಳ್ತಾರೆ. ಮತ್ತೆ ಭಾಗ್ಯ ಏನೆಲ್ಲ ಅಡ್ಗೆ ಮಾಡಿದ್ಯಾ ಅಂತ ಇಲ್ಲಿ ಕಾಮತ್ ಕೇಳ್ತಾರೆ. ಇಲ್ಲಿ ಭಾಗ್ಯ ಅವರು ಹಾ ಮಾವ ಎಲ್ಲ ತಯಾರಾಗಿದೆ, ಈಗ ಊಟ ಕೂತ್ಕೊಳ್ಳಿ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಸರಿಯಮ್ಮ, ನಂಗಂತೂ ಹೊಟ್ಟೆ ತುಂಬಾ ಹಸಿತಿದೆ ಅಂತ ಹೇಳಿ ಕಾಮತ್ ಅವ್ರು ಹೋಗ್ತಿರ್ತಾರೆ. ಇಲ್ಲೆಲ್ಲ ಖುಷಿಯಾಗಿ ಮಾತಾಡ್ತಿರೋದ್ ನೋಡಿ ಮೀನಾಕ್ಷಿ ಅಂತೂ ತುಂಬಾ ಕೋಪ ಮಾಡ್ಕೋತಾರೆ. ಇದೇನಿದು, ಇವ್ರ ಮನೆ ಊಟಕ್ಕೆ ಈ ಆದಿ ಕಿಶನ್ ಮತ್ತೆ ನಮ್ಮಣ್ಣ ಇಷ್ಟೆಲ್ಲ ಆಡ್ತಿದಾರ, ನಿಜವಾಗ್ಲೂ ಇವ್ರಿಗೆಲ್ಲ ಏನಾಗಿದೆ ಅಂತ ಗೊತ್ತಿಲ್ಲ. ಆಫ್ಟರ್ ಆಲ್ ಒಂದ್ ಊಟಕ್ಕೋಸ್ಕರ ಈ ತರ ಬಾಯ್ ಬಾಯ್ ಬಿಡ್ತಿದಾರಲ್ಲ, ಅದು ನಮ್ಮನೆಯವರು. ಆ ಭಾಗ್ಯ ಸರಿಯಾಗಿ ಫೂಲ್ ಮಾಡಿದಾಳೆ ನಮ್ಮ ಮನೆಯವ್ರನ್ನೆಲ್ಲ ಅಂತ ಹೇಳಿ ಇಲ್ಲಿ ಮೀನಾಕ್ಷಿ ಭಾಗ್ಯನ ಬೈಕೋತಿರ್ತಾರೆ. ಆ ಕಡೆ ಶ್ರೇಷ್ಠ ಅಂತೂ ತುಂಬಾ ಕೋಪ ಮಾಡ್ಕೊಂಡಿರ್ತಾರೆ. ಶ್ರೇಷ್ಠ, ಒಂದ್ ನಿಮಿಷ ನನ್ ಮಾತ್ ಕೇಳು ಅಂತ ಇಲ್ಲಿ ತಾಂಡವ್ ಹೇಳ್ತಿದ್ರು. ಇಲ್ಲ ತಾಂಡವ್, ನೀನ್ ಏನ್ ಹೇಳ್ದೆ, ನನ್ ಮಕ್ಳ ವಿಷಯಕ್ಕೆ ಬರ್ಬೇಡ ಅಂತ ಹೇಳ್ದೆ. ಓಕೆ ಸರಿ, ನಾನ್ ಇನ್ ಮುಂದೆ ನಿನ್ ಮಕ್ಳ ವಿಷಯಕ್ಕಂತೂ ನಾನಂತೂ ತಲೆ ಹಾಕಲ್ಲ. ಆ ಭಾಗ್ಯ ನಿನ್ಗೆ ಏನಾದ್ರೂ ಮಾಡ್ಲಿ, ಇನ್ಸಲ್ಟ್ ಆದ್ರೂ ಮಾಡ್ಲಿ ಅಥವಾ ನಿಂಗೆ ಅವಮಾನನಾದ್ರು ಮಾಡ್ಲಿ, ಏನಾದ್ರು ಮಾಡ್ಲಿ, ನಾನ್ ಒಂದ್ ಮಾತು ಕೂಡ ಆಡಲ್ಲ ಅಂತ ಇಲ್ಲಿ ಶ್ರೇಷ್ಠ ಕೋಪ ಮಾಡ್ಕೋತಾರೆ. ಹಾಗಲ್ಲ ಶ್ರೇಷ್ಠ, ನಾನ್ ಏನ್ ಹೇಳ್ತೀನಿ ಅರ್ಥ ಮಾಡ್ಕೋ, ನೀನು ಭಾಗ್ಯನ್ ಜೊತೆ ಎಷ್ಟಾದ್ರೂ ಮಾತಾಡು, ಏನಾದ್ರೂ ಜಗಳಾಡು, ನಾನ್ ತಲೆ ಕೆಡ್ಸ್ಕೊಳ್ಳಲ್ಲ, ಆದ್ರೆ ನನ್ ಮಕ್ಳು ವಿಷಯಕ್ಕಾಗ್ಲಿ ಅಥವಾ ನಮ್ಮ ಅಪ್ಪ ಅಮ್ಮನ ವಿಷಯಕ್ಕಾಗ್ಲಿ ಮಾತಾಡಕ್ ಹೋಗ್ಬೇಡ ಅಂತ ತಾಂಡವ್ ಹೇಳ್ಬಿಡ್ತಾರೆ. ಏನ್ ತಾಂಡವ್, ಮಕ್ಳು ಮಕ್ಳು ಅಂತ ಇಷ್ಟೊಂದ್ ಮಾತಾಡ್ತಿದ್ಯಲ್ಲ, ಏನು ಮಕ್ಳು ಮೇಲೆ ಅಷ್ಟೊಂದ್ ಪ್ರೀತಿನ ಅಂತ ಶ್ರೇಷ್ಠ ಹೇಳ್ತಿದೆ. ಹೌದು, ಆಫ್ಕೋರ್ಸ್ ನನ್ ಮಕ್ಳ ಮೇಲೆ ನಂಗ್ ಪ್ರೀತಿ ಇಲ್ದಿರತ್ತ, ಎಷ್ಟೇ ಆದ್ರೂ ಅವರಿಬ್ರು ನನ್ ಮಕ್ಳು ಅಂತ ತಾಂಡವ್ ಹೇಳ್ಬಿಡ್ತಾರೆ. ತಾಂಡವ್ ಮಾತ್ ಕೇಳಿ ಶ್ರೇಷ್ಠಗಂತೂ ತುಂಬಾ ಶಾಕ್ ಆಗುತ್ತೆ. ಸೊ ನಿನ್ಗೆ ನಿನ್ ಮಕ್ಳೇ ಇಂಪಾರ್ಟೆಂಟ್ ಅಂತ ತಾಂಡವ್ಗೆ ಶ್ರೇಷ್ಠ ಕೇಳ್ಬಿಡ್ತಾರೆ. ಅಯ್ಯೋ ಶ್ರೇಷ್ಠ, ನಾನೇನ್ ಹೇಳ್ತಿದೀನಿ, ನೀನೇನ್ ಮಾತಾಡ್ತಿದ್ಯಾ? ನಾನ್ ಜಸ್ಟ್ ಹೇಳಿದ್ದು ನಮ್ ವಿಷಯಕ್ಕೆ ಮಕ್ಳನ್ನೆಲ್ಲ ಇಂಟರ್ಫಿಯರ್ ಮಾಡ್ಬೇಡ ಅಂತ, ಅದನ್ ಬಿಟ್ಟು ಬೇರೆ ಏನು ಹೇಳಿಲ್ಲ ಅಂತ ತಾಂಡವ್ ಹೇಳ್ತಾರೆ. ಓಕೆ ತಾಂಡವ್, ನೀನ್ ಏನ್ ಇಂಟೆನ್ಷನ್ ಇಂದ ಹೇಳ್ತಿದ್ಯಾ ಅಂತ ನಂಗೆ ಚೆನ್ನಾಗ್ ಅರ್ಥ ಆಯ್ತು. ಈಗ ನಿನ್ ಬಗ್ಗೆ ಕಂಪ್ಲೀಟ್ ಆಗಿ ನಾನ್ ಅರ್ಥ ಮಾಡ್ಕೊಂಡಿದ್ದೀನಿ ಬಿಡು ಅಂತ ಹೇಳಿ ಶ್ರೇಷ್ಠ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಭಾಗ್ಯ ಮನೆಯಲ್ಲಿ ಎಲ್ಲರೂ ಊಟಕ್ಕೆ ಅಂತ ಕೆಳಗಡೆ ಕೂತಿರ್ತಾರೆ. ಇಲ್ಲಿ ಕಾಮತ್ ಅವ್ರಿಗೆ, ಅಯ್ಯೋ ಅಣ್ಣ, ನಿಂಗೆ ಕೆಳಗಡೆ ಕೂತ್ಕೊಳ್ಳೋಕೆ ಕಷ್ಟ ಆಗುತ್ತೇನೋ, ನೀನು ಮೇಲ್ಗಡೆ ಕೂತ್ಕೊ ಅಂತ ಇಲ್ಲಿ ಮೀನಾಕ್ಷಿ ಹೇಳ್ತಾರೆ. ಪರವಾಗಿಲ್ಲ ಕಣಮ್ಮ, ಒಂದಿನ ಅಲ್ವಾ, ಎಲ್ಲಾರ್ ಜೊತೆ ಹಬ್ಬದ ಊಟ ಮಾಡದೆ ಒಂಥರ ಚೆನ್ನಾಗಿರುತ್ತೆ, ನಾನು ಕೆಳಗಡೆನೆ ಕೂತ್ಕೋತೀನಿ ಅಂತ ಇಲ್ಲಿ ಕಾಮತ್ ಅವರು ಮೀನಾಕ್ಷಿಗೆ ಹೇಳ್ತಾರೆ. ಹಾಗೆ ಇಲ್ಲಿ ಭಾಗ್ಯ, ಕುಸುಮ, ಸುನಂದ ಎಲ್ಲಾರು ಸೇರ್ಕೊಂಡು ಊಟನ ಬಡಿಸ್ತಿರ್ತಾರೆ. ಹಾಗೆ ಇಲ್ಲಿ ಪೂಜಾ ಹಾಗೂ ಕಿಶನ ಒಂದ್ ಕಡೆ ಕೂರ್ಸಿರ್ತಾರೆ. ಗಂಡ ಹೆಂಡತಿ ಮದ್ವೆ ಆದ್ಮೇಲೆ ಮೊದಲನೇ ಸರಿ ನಮ್ಮನೆಗ್ ಬರ್ತಾ ಇದ್ದೀರಾ, ಅದು ತಾಯಿ ಮನೆಗೆ, ನೀವು ನೆಮ್ಮದಿಯಾಗಿ ಇಬ್ರು ಖುಷಿಯಿಂದ ಊಟ ಮಾಡಿ ಅಂತ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಹಾಗೆ ಇಲ್ಲಿ ಭಾಗ್ಯ, ಕುಸುಮ, ಸುನಂದ ಊಟ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಪಡ್ತಿರ್ತಾರೆ. ಅದು ನೋಡಿ ಇಲ್ಲಿ ಆದಿಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ನಾನಿರ್ಬೇಕಾದ್ರೆ ಯಾಕೆ ತಲೆ ಕೆಡ್ಸ್ಕೊತೀರಾ, ನಾನುವೇ ನಿಮ್ ಜೊತೆ ಹೆಲ್ಪ್ ಮಾಡ್ತೀನಿ ಅಂತ ಆದಿ ಹೇಳ್ತಾರೆ. ಏನಾದಿ ಅವ್ರೆ, ನೀವ್ ಹೆಲ್ಪ್ ಮಾಡ್ತೀರಾ, ಅದು ಊಟನ ಬಡ್ಸೋದಕ್ಕೆ ಬೇಡ ಅಂತ ಭಾಗ್ಯ ಹೇಳ್ತಾರೆ. ಪರವಾಗಿಲ್ಲ ಭಾಗ್ಯ, ಇದು ನನ್ ಮನೆನೆ, ನನ್ ಮನೆ ಅಂದ್ಮೇಲೆ ನನ್ ಮನೆ, ನಾನ್ ಕೆಲಸ ಮಾಡೋದಕ್ಕೆ ನಂಗೇನು ಹೆಸಿಟೇಷನ್ ಆಗಲ್ಲ, ನಾನು ಕಂಫರ್ಟಬಲ್ ಆಗೇ ಇದ್ದೀನಿ, ನಾನು ಊಟ ಬಡಿಸ್ತೀನಿ ಅಂತ ಹೇಳಿ ಇಲ್ಲಿ ಊಟ ಬಡಿಸ್ತಿರ್ತಾರೆ. ಅದನ್ನೆಲ್ಲ ನೋಡಿ ಕನಿಕಾ, ಮೀನಾಕ್ಷಿ ಅಂತೂ ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಇಲ್ಲಿಗೆ ನಾಳೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.